ಮೇಡಮ್, ನೀವು ಹೇಳಿದ ಕೆಲಸ ಆಯಿತು ಮೇಡಮ್. ಸರಿ, ಇನ್ನು 5 ಲಕ್ಷ ಅಲ್ಲಿಕ್ಕಿದ್ದೀನಿ, ತೊಗೊಂಡೋಗು. ಸರಿ ಮೇಡಮ್. ಮೇಡಮ್, ನೀವು ಹೇಳಿದ್ರಲ್ಲ, ಅವನು ಕೊಲೆ ಮಾಡೋಕ್ಕೆ ಸುಪಾರಿ ಕೊಟ್ಟಿದ್ರಲ್ಲ, ಅವ್ರಿಗೂ ನಿಮ್ಗೆ ಏನು ಮೇಡಮ್ ಸಂಬಂಧ? ಆ ವಿಷಯ ಎಲ್ಲ ನಿನಗೆ ಬೇಕಾಗಿಲ್ಲ. ನಾನು ಎಷ್ಟಕ್ಕೆ ಮಾತಾಡಿದ್ದೆ? 10 ಲಕ್ಷಕ್ಕೆ ಮಾತಾಡಿದ್ದೆ. ಅದು 10 ಲಕ್ಷಕ್ಕೂ ಅಲ್ಲ, ಬರೀ 1 ಲಕ್ಷ ರೂಪಾಯಿಗೆ ಆಗೋ ಕೆಲಸನ ನಿಂಗೆ 10 ಲಕ್ಷ ರೂಪಾಯಿಗೆ ವಹಿಸಿದ್ದೀನಿ. ಅಲ್ಲಿಟ್ಟಿರೋ ದುಡ್ಡು ತೊಗೊಂಡೋಗು. ಇನ್ನು ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊ. ಸರಿ ಮೇಡಮ್, ಆಯ್ತು ಮೇಡಮ್. ಮೇಡಮ್, ಇನ್ನೇನಾದರೂ ಕೆಲಸ ಆಗಬೇಕಂದ್ರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ಲ, ಫೋನ್ ಮಾಡಿ ಮೇಡಮ್. ಸರಿ ಆಯಿತು, ನಿಂತ್ಕೋ ಅಲ್ಲೇ. ಹೇಳಿ ಮೇಡಮ್. ಆ ಊರಿನ ವಾತಾವರಣ ಹೆಂಗಿದೆ ಅಂತ ಹೇಳಿದ್ದೆ ತಾನೇ, ನೋಡ್ಕೊಂಬಂದ? ಹೋಗಿದ್ದೆ ಮೇಡಮ್. ಅದೇ ನಾನು ಮರ್ಡ್ರ್ ಮಾಡಿದ್ನಲ್ಲ, ಅವನು ದೆವ್ವ ಆಗ್ಬಿಟ್ಟಿದ್ದಾನೆ ಮೇಡಮ್ ಆ ಹುಡುಗ. ಹೌದಾ, ನಿಜ ಹೇಳ್ತಾ ಇದೀಯಾ? ಹ್ಞೂ ಮೇಡಮ್, ಅವತ್ತು ಹೋಗಿದ್ನಲ್ಲ ನಾನು, ಅಯ್ಯಪ್ಪ ಭಯ ಆಗ್ತೈತೆ ನನಗೆ. ದೆವ್ವ ಆಗಿ ಊರಲ್ಲೆಲ್ಲ ಓಡಾಡ್ತಾ ಇದ್ದಾನೆ ಮೇಡಮ್. ಸರಿ, ಅದನ್ನೆಲ್ಲ ನಾನು ನೋಡ್ಕೊತೀನಿ, ನೀನು ಹೋಗು. ಸರಿ ಮೇಡಮ್. ಪೊಲೀಸರು ಹತ್ರ ಎನ್ಕ್ವೈರಿ ಮಾಡ್ತಾವ್ರಾ? ಹ್ಞೂ ಮೇಡಮ್, ಯಾರೋ ಲೇಡಿ ಪೊಲೀಸು. ಲೇಡಿ ಪೊಲೀಸಾ? ಹ್ಞೂ, ಇರಲಿ ಬಿಡು, ನೀನು ಯಾವುದೇ ಸುಳಿವಲ್ಲಿ ಬಿಟ್ಟಿಲ್ಲಲ್ಲ. ನೋ ವೇ ಮೇಡಮ್, ಚಾನ್ಸೇ ಇಲ್ಲ. ಸರಿ, ನೀನು ನೋಡು, ನಾನು ನೋಡ್ಕೊತೀನಿ. ಸರಿ ಮೇಡಮ್. ಏ ಮಾಲ್ತಿ, ಬಂದೆ ಅಮ್ಮವ್ರೆ. ಅಮ್ಮವ್ರೆ ಹೇಳ್ರಿ, ಏನು ಮಾಡ್ತಾಯಿದ್ದೆ ಟಿಫನ್ನು? ನೀವೇನು ಬೇಕು ಅಂತಂದರೆ ಅದನ್ನ ಮಾಡ್ಕೊಡ್ತೀನಿ ಅಮ್ಮವ್ರೆ. ಅವಲಕ್ಕಿ ಚಿತ್ರಾನ್ನ ಮಾಡಿಕೊಡು. ಅವಲಕ್ಕಿ ಚಿತ್ರಾನ್ನ ಅಂದರೆ ನಂಗೆ ತುಂಬ ಇಷ್ಟ. ಸರಿ ಅಮ್ಮವ್ರೆ, ಬೇಗ ಮಾಡಿಕೊಡು, ಕೆಲಸ ಐತೆ, ನಾನು ಆಫೀಸ್ ಹತ್ರ ಹೋಗ್ಬೇಕು. ಹ್ಞೂ ಅಮ್ಮವ್ರೆ, ಇವಾಗಲೇ ರೆಡಿ ಮಾಡ್ಕೊಡ್ತೀನಿ. ಇವತ್ತೇನೇನು ಪ್ರೋಗ್ರಾಮ್ ಇದೆ ಅದೆಲ್ಲ ಬರ್ಕೊಂಡಿದ್ಯಾ?
ಹ್ಞೂ ಮೇಡಮ್, ಬರ್ಕೊಂಡಿದ್ದೀನಿ.
ಏನು ಒಂದ್ಸರಿ ಹೇಳು.
ಮೇಡಮ್, ಫಸ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಇವತ್ತು. ಇವತ್ತು ಸೋಮವಾರ ಅಲ್ವಾ, ದೇವಸ್ಥಾನಕ್ಕೆ ಹೋಗಬೇಕು.
ಹಾಂ, ನೆಕ್ಸ್ಟು?
ಆಮೇಲೆ ಆಫೀಸ್ ಹತ್ರ ಹೋಗಬೇಕು.
ಹ್ಞೂ, ಇವತ್ತು ಯಾವ ಕಾರು ತೆಗಿಬೇಡ, BMW car ಮಾತ್ರ ತೆಗಿಬೇಕು ಹೊರಗಡೆ, ಆಯಿತಾ? ಇವತ್ತು ಏನೇ ಕೆಲಸ ಇದ್ರೂ ಆ ಕಾರಲ್ಲೇ ಹೋಗಬೇಕು, BMW car ಗೊತ್ತಲ್ಲ?
ಸರಿ ಮೇಡಮ್, ಆಯ್ತು ಮೇಡಮ್.
ಡ್ರೈವರ್ ಬನ್ನ?
ಇನ್ನೂ ಬಂದಿಲ್ಲ ಮೇಡಮ್.
ಇವತ್ತು ಹರಾಜಿತ್ತಲ್ಲ ಆ ಬಿಲ್ಡಿಂಗ್ದು?
ಹೌದು ಮೇಡಮ್, ಅದನ್ನು ಮರ್ತೇ ಹೋಗಿದ್ದೆ.
ಹೌದು ಹೌದು, ಎಲ್ಲ ಮರ್ತೋಗಕ್ಕೆ ನಾನು ನಿಮಗೆ ತಿಂಗಳಿಗೆ ಸಂಬಳ ಕೊಟ್ಟಿಟ್ಕೊಂಡಿರೋದು. ಜವಾಬ್ದಾರಿ ಅನ್ನೋದಿಲ್ವಾ ನಿನಗೆ?
ಸಾರಿ ಮೇಡಮ್, ಮರ್ತೋಗ್ಬಿಟ್ಟೆ ಮೇಡಮ್.
ಫಸ್ಟ್ ನಡೀರಿ ಅಲ್ಲಿಗೆ, ದೇವಸ್ಥಾನಕ್ಕೆ ನಡೀರಿ ಫಸ್ಟು, ಆಮೇಲೆ ಅಲ್ಲಿಗೆ ನಡೀರಿ, ಆಫೀಸ್ಗೆ ಆಮೇಲೆ ಹೋದ್ರೆ ಆಯಿತು.
ಸರಿ ಮೇಡಮ್, ಅವರು ತುಂಬ ಜಾಸ್ತಿ ಹೇಳ್ತಾ ಇದ್ದಾರೆ ಮೇಡಮ್.
ಅದು ಎಷ್ಟಾದರೂ ಆಗಲಿ, ಅದ್ರ ವಿಷಯ ನಿಮ್ಗೆ ಬೇಕಾಗಿಲ್ಲ. ಬಂಡವಾಳ ಹಾಕೋದು ನಾನು, ನಿಮ್ದು ಎಷ್ಟು ಅಷ್ಟು ಕೆಲಸ ನೋಡ್ಕೊಳ್ಳಿ.
ಸರಿ ಮೇಡಮ್, ಆಯ್ತು ಮೇಡಮ್.
ಏ ಮಾಲ್ತಿ. ಮೇಡಮ್. ಏಯ್, ಮಧ್ಯಾಹ್ನ ಆಫೀಸ್ಗೆ ತಂದ್ಕೊಡು ಟಿಫನ್ ನೀನು. ಮೇಡಮ್ ಆಗೋಯ್ತು ಮೇಡಮ್. ಇಲ್ಲ, ಇವಾಗ ಸಮಯ ಇಲ್ಲ ನನಗೆ. ನಿಂಗೆ ಎಷ್ಟು ಸತಿ ಹೇಳೋದು ಬೆಳಗ್ಗೆನ ಬೇಗ ಟಿಫನ್ ಮಾಡು ಅಂತ? ಜವಾಬ್ದಾರಿ ಇಲ್ಲ ಇಲ್ಲಿ ಯಾರಿಗೂ. ಸುಮ್ಮನೆ ಸಂಬಳ ಕೊಡ್ತಾ ಇರೋದಷ್ಟೇ ನಿಮಗೆಲ್ಲ. ಹರಾಜ್ ವಿಷಯ ನಾನು ಹೇಳ್ಬೇಕು ಇವನ್ಗೆ, ಇವನು ನನಗೆ ಹೇಳೋದಲ್ಲ. ಯಾವಾಗಲೂ ಬುಕ್ ಒಂದು ಇಟ್ಕೊಂಡು ನಿಂತ್ಕೊಂತಾನೆ ಸ್ಟೈಲಾಗಿ.
ಸಾರಿ ಮೇಡಮ್, ಮನೇಲಿ ಮಗು ಹುಷಾರಿರ್ಲಿಲ್ಲ, ಹಂಗಾಗಿ ಅದ್ರ ಕಡೆ ಗಮನ ಇತ್ತು ಮೇಡಮ್, ಮರ್ತೋಗ್ಬಿಟ್ಟೆ.
ಹುಷಾರಿಲ್ಲ ಅಂತಂದ್ರೆ ಒಂದ್ ದಿವಸ ರಜೆ ತಗೊಬೇಕು ನೀನು.
ಈ ಥರ ಎಲ್ಲ ನಮ್ಮ ತಲೆ ಕೆಡ್ಸಕ್ ಬರಬಾರ್ದು, ಆಯ್ತಾ? ಮನೆಗೆ ಹೋಗು, ಫಸ್ಟ್ ಮಗುನ ಹಾಸ್ಪಿಟಲ್ ಕರ್ಕೊಂಡು ಹೋಗು.
ಇಲ್ಲ ಮೇಡಮ್, ನಮ್ಮ ವೈಫ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾಳೆ.
ಸರಿ ನಡಿ, ಡ್ರೈವರ್ ಬಂದಿದ್ದಾನೆ ನೋಡು. ಬುಕ್ ಇಲ್ಲೇ ಬಿಟ್ಟು ಹೋದ, ಇದೊಂದು ತಲೆನೋವು. ಅಮ್ಮವ್ರೆ, ಬೆಳಗ್ಗೆ ಏನು ಟಿಫನ್ ಬೇಕು ಅಂತ ನೀವು ರಾತ್ರಿನೇ ಹೇಳ್ಬಿಟ್ರೆ ನಾನು ಬೇಗ ಮುಗಿಸ್ಬಿಡ್ತೀನಿ. ಬೆಳಗ್ಗೆನೆ ಅಂತಂದರೆ ಅದೆಲ್ಲ ರೆಡಿ ಮಾಡ್ಕೊಳ್ಳೋಕೆ ಟೈಮ್ ಆಗೋಗುತ್ತೆ. ಲೇ ಯಾಳದೊಳೆ, ಯಾವುದೋ ಒಂದು ಮಾಡಿದೆ, ನಾನು ಹೇಳ್ಬೇಕಂತ ಇವಳಿಗೆ. ನಾನೇನಾದರೂ ಮಾಡಿದ್ರೆ ನೀವು ಅದು ಬೇಡ ಇದು ಬೇಡ ಅಂತೀರಲ್ಲ, ಅದಕ್ಕೆ ನೀವು ಹೇಳೋದಕ್ಕೆ ಕಾಯ್ತಾ ಇದ್ದೆ ಅಮ್ಮವ್ರೆ. ಸರಿ ಆಯಿತು, ಹೇಳ್ತೀನಿ ಬಿಡು. ಸರಿ ಅಮ್ಮವ್ರೆ. ಈ ಬುಕ್ ಇಲ್ಲೇ ಬಿಟ್ಟು ಹೋದ, ಇನ್ನು ಅದನ್ನ ತಗೊಂಡು ನಾನು ಹೋಗ್ಬೇಕು.
ಚೈತನ್ಯ, ಚೈತನ್ಯ, ಚೈತನ್ಯ,
ನೀನು ಏನು ತೀತಾಪತಿ ಮಾತಾವನೆ?
ಚೈತನ್ಯ, ಚೈತನ್ಯ, ಚೈತನ್ಯ.
ಅದಕ್ಕ ಹಂಗ ಬರ್ತಾನೆ ಇದಕ್ಕೆ ಏನಾತ? ಹಾಂ, ಯಾರನ್ನ ತುತ್ತಾಡೋದು ನೀನ?
ನಮ್ಮತ್ತೆನ.
ನಮ್ಮ ಅಮ್ಮನ ಹತ್ರ ನಿಂತೆಂತ ಪಿತ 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 ಅಂತ ತುತ್ತಾ ಇದೆಯಾ? ಹಾ.
ಅಯ್ಯೋ, ಏನೋ ಪರ್ಸ್ನಲ್ಲಾಗಿ ನಮ್ಮ ಅತ್ತೆ ಹತ್ರ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ.
ಹೇಳು ಪಚ್ಚಲ್ಲು, ನನ್ನ ಹತ್ರ ಮಾತಾಡು ಪಚ್ಚಲ್ಲು. ಹ್ಞೂ, ಏನ್ ಪರವಾಗಿಲ್ಲ.
ಏಯ್, ನೀನು ನಡಿ ಮನೆಕ, ನಡಿ ಮನೆಕ.
ಹೊಲಕ್ಕ ಹೋಗರಲ್ಲೇ, ನಾನು ನಾತಿಡಿ ಹೋಗ್ತೀನಿ, ಹೋಗುದಂತೆ. ಹ್ಞೂ, ಕಾಡನ್ನ ಬೈತಾಳೆ. ನೀನ್ ಹೊಲಕ್ಕ ಹೋಗರ, ಇಲ್ಲ ನಿಂಕನ್ ಮಾತಾಡಲೇ. ತೂ ತಿಂತಾರೆ ನಮ್ಮ ಲಮ್ಮನ. ಲೇ ಲಮ್ಮ, ಲಮ್ಮ, ಲಮ್ಮ.
ಥೋ, ಇವಳಪ್ಪ ಆ ಸ್ಕೂಲ ಆಗೋ ಕೆಲಸಗಳನ್ನೆಲ್ಲ ಹಾಳು ಮಾಡ್ತಾಳೆ. ಏಯ್, ನೀನು ನಡಿಯ ಮನೆಕ, ನಡಿ ಮನೆಗೆ ನೀನು.
ಇಡು, ನಮ್ಮ ಲಮ್ಮನ ಹತ್ರ ಏನೋ ಮಾತಾಡ್ಬೇಕಂತಲ್ಲ. ಲೇ ಲಮ್ಮ.
ಥೂ, ಇವಳಪ್ಪ ಅಂದರೆ ಯಾವ ಕೆಲಸನೂ ಆಗಲ್ಲ.
ಲೇ ನಗು, ನಿಂಕಲ್ಲ ಅಲ್ಲೇ ಯಾಕೆ ಓಡ್ತಾ ಇದೀಯ ಮನೆಕ?
ನಿಮ್ಮ ಅಮ್ಮನ ಹತ್ರ ಮಾತಾಡೋ ಆಸೆ ಇಲ್ಲ, ಹೊಲ್ಟೋಯ್ತು ನಂಕ.
ಪರವಾಗಿಲ್ಲ, ಆತನ ಕಕಂಬ ತಿಳ್ಕ. ಹ್ಞೂ, ಒತ್ತಾಗಿಡೋದ್ನ ಕಕಂಬ. ಹ್ಞೂ, ಅದ್ದ ಅತ್ತೆ ಕಕಂಬ.
ಲೇ ಏನೇ?
ನಿಮ್ಮ ಅಮ್ಮನ ಬತ್ತಾಳೆ ನೋಡು, ಮಾತಾಡೋಗು.
ನೀನಲ್ಲ ಮಾತಾಡಕ್ಕಂತ ಎಲ್ಲಿರೋದು? ನಾನು ಆಳೆ ನಿಂತ್ಕೊಂಡೆ ಮೆತ್ತಗ್ ನೀನ್ ಹಿಂಗ್ ಓಡೋಗ್ತೀಯ, ಅದಕ್ಕೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಮಾತಾಡು ನಮ್ಮ ಲಮ್ಮನ್ ಜೊತೆಗ. ಲೇ ಲಮ್ಮ, ಬಾಳ ಇಲ್ಲಿ.
ಏನೇ?
ಅದೇನೋ ಮಾತಾಡಕ್ಕಂತೆ ನಗು. ಹ್ಞೂ, ಅವಾಗ ಹೇಳೆ ಬಾಕಲಾಗ ಬಂದು ಪಿತ ಪಿತ ಅಂತ ಏನೋ, ಅದೇನೋ ತೇಲು.
ಏನಪ್ಪ ರಘು?
ಏನೂ ಇಲ್ಲ ಅತ್ತೆ.
ಏನು ಇಲ್ಲ ಲತ್ತೆ ಅಂತ ನೋರು. ಹ್ಞೂ, ಅವಾಗ ಮಾತಾಡಕ್ ಮಾತಾಡ್ಬೇಕು ಅನ್ಬಿಟ್ಟೆ. ಇವಾಗ ಕೇಳಿದ್ರೆ ಏನು ಇಲ್ಲ ಲತ್ತೆ ಅಂತಾನೆ. ಎಂತವಣ ಗೋಳಾದೋಣ. ಹ್ಞೂ, ಅಂತಿತ್ತವನಲ್ಲ.
ಅದೇನು ಹೇಳಪ್ಪ, ಏನು ಸಂಕೋಚ ಪಡಬೇಡ, ನಾನು ನಿಮ್ಮ ಅಮ್ಮನಿದ್ದಂಗೆ. ಅದೇನು ಹೇಳು.
ಅದು ಅದು
ಹ್ಞೂ, ಏನು ಹೇಳು?
ತಿಡ್ತಾತ. ಹ್ಞೂ.
ಥೋ ತೆರಿಗೆ, ಸರಸ್ವತಿ ಬಂದು ಕೆಲಸ ಎಲ್ಲ ಎಡವಟ್ಟು ಮಾಡಾಕ್ತಾಳೆ. ಚೈತನ್ಯ ಕೈಲಿ ಬುಕ್ಸ್ ಕೊಟ್ಟಿದ್ದೆ ಅತ್ತೆ, ಅದಕ್ಕೆ ಈಸ್ಕೊಡ್ಬೇಕಾಗಿತ್ತು.
ಅಷ್ಟೇನಾ? ಸರಿ ಬಿಡು, ಈಸ್ಕೊಡ್ತೀನಿ. ಚೈತನ್ಯ, ಏ ಚೈತನ್ಯ.
ಏನಂಬುಜಿ? ಏ ಏ, ಇತ್ತು ಬೇಡ ಬೇಡ, ಅಲೆ ನಿಕ, ಅಲೆ ನಿಕ, ಅಂತ ಅತ್ತ ಮೇಲೆ ನಿಕ.
ಏನಜ್ಜಿ? ಅದೇ ನಿಮ್ಮ ಮಾವನ ಹತ್ರ ಬುಕ್ ಇಸ್ಕೊಂಡಿದ್ದಂತೆ. ಯಾವ ಬುಕ್ಕುಗಳ? ಯಾವ ಬುಕ್ಕುಗಳು ರಘು ಮಾಮ?
ಬುಕ್ಕುಗಳು ಕೊಟ್ಟಿದ್ನಲ್ಲಮ್ಮ ನಾನು ನಿನ್ನ ಕೈಯಾಗ.
ಹೌದಾ? ಯಾವ ಬುಕ್ಕುಗಳು ತಿಳಿದ್ ಮಮ್ಮ?
ಆ ಸ್ಕೂಲ್ ಹತ್ರಕ್ಕೆ ಹಂಗೆ ಹೋಗ್ಬಿಟ್ಟು ಬರೋಣ ಬಮ್ಮ. ಆ ಬುಕ್ಸು ಯಾವ್ಯಾವ ಅವೆ ಇವಾಗ? ನೀನು ಬೇರೆ ಹಾಸ್ಟ್ಲಿಗೆ ಬೇರೆ ಓದ್ತೀಯಲ್ಲ, ನಿನ್ನ ಬುಕ್ಕುಗಳೆಲ್ಲ ಇಲ್ಲೇ ಅವೆ, ಅದು ಯಾವ್ಯಾವ ಎತ್ಕೊಂಡಿಯ ಬಾ.
ಅವಳೆಲ್ಕೂ ಬರಲ್ಲಪ್ಪ. ಹ್ಞೂ, ಆ ಬುಕ್ಕುಗಳು ಇಲ್ದಿದ್ರೆ ಹೋಗ್ಕೊಳ್ಳಿ ಬಿಡು, ಹೊಸ ಬುಕ್ಕುಗಳು ತಗೊಳ್ತೀರಿ, ಅದೆಷ್ಟನ ಆಗ್ಬಿಡ್ಲಿ. ಅವಳೆಲ್ಗೂ ಕಳ್ಸಲ್ಲಪ್ಪ ನಾವು.
ಅತ್ತೆ ಏನೂ ಆಗಲ್ಲ ಅತ್ತೆ, ನಾನಿದ್ದೀನಲ್ಲ, ನಾನು ಕರ್ಕೊಂಡೋಗಿ ಕರ್ಕೊಂಬರ್ತೀನತ್ತೆ. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ? ಕಾರುಣ್ಯ ಹಂಗೋ ಚೈತನ್ಯನೂ ಹಂಗೆ ನನ್ನ ಮಗಳೇ.
ಅಲ್ಲ, ಹಂಗೇನಿಲ್ಲ, ಆದರೆ ಈ ಟೈಮಾಗ ಅವಳನ್ನೆಲ್ಲೂ ಆಚೆ ಕಳ್ಸೋದು ಚೆನ್ನಾಗಿರಲ್ಲ ಅಂತ. ನಿಮ್ಮ ಮಾವನ್ ಬೇರೆ ಇಲ್ಲ, ಸಿಂಚುಕೇನೋ ಚೆನ್ನಾಗಿಲ್ಲ ಅಂತ ಅಯ್ಯಪ್ಪನ ಅಳ್ಕೋದ್ನ. ಓ, ಇನ್ನು ಆಮೇಲೆ ಅಷ್ಟೇ, ಇನ್ನ ಗಲಾಟೆ ಮಾಡ್ತಾನೆ. ಯಾವ ಬುಕ್ಕುಗಳು ಬೇಡ ಹೇಳಪ್ಪ.
ಒಂದೊಂದ್ ತಡೆ ಒಂದೊಂದು ಮಾತು ಹೇಳ್ತಾ ಇದೆಯಲ್ಲ ನಗು. ಹಾ, ಅದೇಳ ಮಾತಾಡ್ತಾ ಮಾತಾಡ ನೀನು ತಡತ್ತಾಗ ಮಾತಾಡಲಿಲ್ಲ ಮಾತಾಡಿಲ್ಲ, ಬಾಯ್ ಚಂದಿಡು. ಇವಾಗ ನಿನ್ ಜೊತೆಗ ಮಾತಾಡಕು ಅಂತ ಹೇಳಿನಲ್ಲಮ್ಮ, ಇವಾಗ ಕೇಳಿದ್ರೆ ಚೇತನಕ್ಕ ಬುತ್ತುಲ್ ತೋತೀನಿ ಅಂತಾನೆ, ಅವಳಿಲ್ಲ ಅಂತಾಳೆ, ಇಚ್ಚುಲಾಗವೆ ಬಾ ಅಂತಾಳೆ. ಏನಿದು?
ಅಮ್ಮ ತಾಯಿ, ನನಗೆ ಜಾಗ ಬಿಡು, ನಾನು ಮನೆಗೆ ಹೋಗ್ಬೇಕು.
ಹ್ಞೂ ಮಮ್ಮ, ನಾನು ನೋಟ್ಸುಗಳೆಲ್ಲ ಸ್ಕೂಲ್ ಆಗ್ಯಾವೆ ಮಮ್ಮ.
ಹ್ಞೂ, ನೀನು ನೋಟ್ಸುಗಳೆಲ್ಲ ಸ್ಕೂಲಾಗ್ಯಾವಲ್ಲಮ್ಮ. ಹಾಂ, ಅವತ್ತು ನೋಡ್ಬಿಟ್ಟು ಕೊಡ್ತೀನಂತ ರೂಪನೂ ಕೊಟ್ಟಿಲ್ಲ, ನಾನು ಕೊಟ್ಟಿಲ್ಲ, ಮೇನಕಾ ಮೇಡಮು ಕೊಟ್ಟಿಲ್ಲ, ಎಲ್ಲ ನೋಟ್ಸು ಅಲ್ಲೇ ಸ್ಕೂಲಾಗ್ಯಾವೆ.
ಹ್ಞೂ ಸರಿ ಮಮ್ಮ, ಬರ್ತೀನಿ.
ಏ ಬೇಡ ಬೇಡ ಬೇಡ, ಹ್ಞೂ ಬೇಡ.
ಇಲ್ಲ ಇರು ಅಂಬುಜಿ, ಹಂಗೋಗಿ ಹಂಗೆ ಬಂದ್ಬಿಡ್ತೀನಿ. ರಾಮಣ್ಣ.
ರಾಮನ್ ಬೇರೆ ಕರ್ಕೊಂತವಳ. ತೆರಿಗೆ ಮಹಾತಾಯಿ ನಮ್ಮಮ್ಮ, ನಿನ್ನ ಮನೆಗೆ ಹೋಗು ತಾಯಿ. ನೀನೇನಕ್ಕೆ ನನ್ನ ಹಿಂದೆನೇ ಬಂದಿರೋದು?
ಅಯ್ಯ, ನಿನ್ನಿಂದ ಬಡ್ದೆ ಏನು ಪಕ್ಕದ ಮನೆ ಒಳಗಿಂದ ಹೋಗಾತದ? ಹಾ, ನೀನೇನೋ ಪಕ್ಕದ ಮನೆ ಒಳಗಿಂದ ಓಡಿ ಹೇಳಕ್ಕಲ್ಲಪ್ಪ, ನಾನು ಅಂದೆಲ್ಲ ಓಲಪ್ಪ, ನಿನ್ನಿಂದನೇ ಬಡೋದು.
ಎಲ್ಲ ನನ್ನ ಕರ್ಮ.
ಏನ್ ಚೈತನ್ಯ? ರಾಮಣ್ಣ, ಅದೇ ನಂದು ನೋಟ್ಸ್ ಎಲ್ಲನೂ ಸ್ಕೂಲಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ರಘು ಮಾಮ ಜೊತೆ ಹೋಗ್ಬಿಟ್ಟು ನೋಟ್ಸ್ ಎಲ್ಲ ತಗೊಂಬರ್ತೀನಿ. ಸರಿ, ನಾನು ಬರ್ತೀನಿ ಬಾ, ಇಬ್ರು ಜೊತೆಲಿ ಹೋಗೋಣ ಬಾ, ಇಬ್ರು ಹೋಗೋಣ ಬಾ.
ಅಯ್ಯೋ ರಾಮು, ನಾನು ಹಂಗೆ ಕರ್ಕೊಂಡೋಗಿ ಕರ್ಕೊಂಬರ್ತೀನಿ ಬಿಡು ರಾಮು.
ಇಲ್ಲ ಮಮ್ಮ, ನಾನು ಬರ್ತೀನಿ. ಚೈತನ್ಯ ನಾನಿಬ್ರು ಜೊತೆಯಲ್ಲಿ ಬರ್ತೀರಿ.
ನೀನು ಇಷ್ಟು ಮಾತ್ರಕ್ಕೆ ಏನಕ್ಕೂ ಕರ್ಕೊಂಡು ಹೋಗೋದು? ಓ ಸರಿ ಬಿಡಪ್ಪ, ಇನ್ನೊಂದು ದಿವಸ ಹೋದ್ರೆ ಆಯಿತು. ಇವಾಗ ಏನಿಲ್ಲ, ಇನ್ನೊಂದು ದಿವಸ ಹೋದ್ರೆ ಆಯ್ತು ಬಿಡು.
ಅಯ್ಯೋ, ನಿಂಗೇನೋ ಆಗೈತಪ್ಪ ರಘು, ಅದ್ಯಾಕೆ ಹಿಂಗಾಡ್ತಾ ಇದೀಯಾ? ಇವಾಗ ಚೈತನ್ಯನ ಕರ್ಸಿ ಅಂದೆ, ಬುಕ್ಕುಗಳು ಅಂದೆ, ಇವಾಗ ಸ್ಕೂಲಾಗವೆ ಅಂದೆ, ಇವಾಗ ಸರಿ ಎತ್ಕೊಂಬಂದ್ ನಡಿ ಅಂದ್ರೆ ಹಿಂಗೆ ಹೇಳ್ತಾ ಇದೀಯಾ? ಅಯ್ಯೋ, ಏನೋ ಆಗ್ಬಿಟ್ಟದ್ ಬಿಡು. ಹ್ಞೂ, ಆ ರಾಕೇಶ್ನೆಲ್ಲ ಕಂಡು ಕಾಣಿಸ್ಬಿಟ್ಟವನೆ, ಅದಕ್ಕೆ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ.
ಅದೇನಲ್ಲಮ್ಮ, ಏನೋ ಎತ್ತು ಕಮ್ಮಿ ಆಗುತ್ತದೇನೆ?
ಹ್ಞೂ, ಗಳಕೊಂದು ಮಾತಾಡ್ತಾವನೆ, ಇನ್ನೇನೋ ಹೆಚ್ಚು ಕಮ್ಮಿ ಆಗುತ್ತೆ, ತಲೆಗಿಲೆ ಕೆಟ್ಟೋಗೋದೇ ಏನೋ.
ಅಯ್ಯಯ್ಯೋ, ಎಂತ ಕೆಟ್ಟ ಹೋಯ್ತಲ್ಲಮ್ಮ, ಏನ್ ಮಾಡೋದು ಇವಾಗ?
ಏನು ಮಾಡೋಕ್ಕಾಗಲ್ಲ.
ನಗು ತಲೆ ಕೆಟ್ಟೋಯ್ತಾ? ಬೆಳಗ್ಗೆಯಿಂದ ಜಡ ಬಂದಿತ್ತಲ್ಲ ನಿಂತ. ಹಾ,
ಬೆಳಗ್ಗೆಯಿಂದ ಜ್ವರ ಐತೇನೆ?
ಊನಲ್ಲಮ್ಮ, ಜಡ ಇತ್ತು, ನುಗ್ಗ ಚೆನ್ನಲ್ ತುತಂದಿದ್ನ. ಬನ್ನಿ ನೋಡ್ರೆ, ಅರ್ಗೆ ಮನೆಗಿನ ಬಂದ್ ನೋಡ್ರೆ ಇಲ್ಲ ಹಾಲು ಯಾತಾವಿತವನ ಅಂತ ಹೋಗ್ಬಿಟ್ಟ. ಇಲ್ಲಿಗೆ ಬನ್ನಿತಾನೆ ಅನ್ಕೊಂಡ್ ಬಂದ್ರೆ ಇನ್ನೇನು, ಬನ್ನಿತಾನೆ ಮೆತ್ತಗೆ ಎಣ್ಣ ತೂತಾವನೆ. ಹ್ಮ್.
ಅಯ್ಯೋ, ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದ್ಲೆ. ಆ ಪಂಡಿತರ ಕೈಲಿ ಒಂದು ಮಂತ್ರ ಗಿಂತ್ರ ಹಾಕ್ಸ್ಬೇಕು.
ಹ್ಞೂ, ಆಚೆಚು ಆಚೆಚು ಬಾ ನಗು, ಮಣತಿ ಕೋನ ಬಾ.
ಇಲ್ಲ, ನಾನು ಚೈತನ್ಯ ಹತ್ರ ಮಾತಾಡಬೇಕು. ಚೈತನ್ಯ ಬಮ್ಮ, ನಿನ್ನ ಹತ್ರ ಮಾತಾಡಬೇಕು.
ಲೇ, ನಿನ್ ಬಾಯ್ ಮುತ್ತನ್ ಬಾಣಲೇ. ಲಾಕೇಶಿನ ಸಮಾಧಿ ಹತ್ರ ಕಕ್ಕ ಹೋಗಿ ಚೈತನ್ಯ ಪೂಜೆ ಮಾತಕ ನೀನ್ ಇತ್ತೆಲ್ಲ ನಾಟಕ ಆಡ್ತಾ ಇದೀಯ ಅಂತ ನಂಗೆ ಚೆನ್ನಾಗಿ ತಿಳಿದು ಬಾ. ಹ್ಮ್.
ಹೌದೇನಪ್ಪ ರಘು, ಈ ಕೆಲಸ ಬೇರೆ ಮಾಡ್ಬೇಕಂತ ಅನ್ಕೊಂಡಿದ್ಯೇನೋ? ನಾವ್ ಹೇಳಿದ್ರಲ್ಲ ನಿನ್ನೆನೆ ಸಮಾಧಿ ಹತ್ರ ಕಳ್ಸಲ್ಲ ಅಂತ, ನಾವು ಕಳ್ಸಲ್ಲಪ್ಪ. ದೇವರಣಗೂ ಈ ಕೆಲಸ ಮಾತ್ರ ಮಾಡಬೇಡ. ಮಗುಗೆ ಏನು ಹೆಚ್ಚು ಕಮ್ಮಿ ಆದ್ರೆ ನಾವಷ್ಟೇ ಇನ್ನ.
ಏನಂತೆ ಸರಸ್ವತಿ ಅತ್ತೆ?
ಅದು ಹಂಗಲ್ಲ ಚೈತನ್ಯ, ಏನೂ ಆಗಿಲ್ಲ.
ಏನೇನೂ ಆಗಿಲ್ಲ ರಾಮು. ಯಾಕೆ ರಾಮು ಹಂಗೆ ಹೇಳ್ತಾ ಇದೀಯ? ಏನಿದ್ರೆ ಅದನ್ನ ಚೈತನ್ಯ ಕೇಳ್ಬೇಕು ತಾನೆ ನೀವು?
ಏನಾಯ್ತು ರಾಮಣ್ಣ? ಏನಾಯ್ತಣ್ಣ?
ಮುಂದುವರಿಯುವುದು.